ಗುಣಾಕಾರ ಹನ್ನೆರಡರಿಂದ ಹದಿನಾಲ್ಕನ್ನ ಗುಣಾಕಾರ ಮಾಡೋಣ. ಫಸ್ಟು ಎರಡರಿಂದ ನಾಲ್ಕನ್ನ ಗುಣಾಕಾರ ಮಾಡೋಣ. ಎರಡು ನಾಲ್ಕಲಿ ಎಂಟು, ಎರಡು ಒಂದ್ಲಿ ಎರಡು. ನೆಕ್ಸ್ಟ್ ಎಷ್ಟಿದೆ? ಒಂದು, ಒಂದು ನಾಲ್ಕಲಿ. ಇಲ್ಲಾಗ ಇಲ್ಲಿ ಪ್ಲಸ್ ಮಾಡ್ಕೋಬೇಕು. ಒಂದು ನಾಲ್ಕಲಿ ನಾಲ್ಕು, ಒಂದು ಒಂದ್ಲಿ ಒಂದು. ಇಲ್ಲಿ ಎಷ್ಟಿದೆ? ಎಂಟು. ಎಂಟು ಕೆಳಗಡೆ ಏನೂ ಇಲ್ಲ, ಅದರಿಂದ ಇಲ್ಲಿ ಎಂಟು. ಎರಡು ನಾಲ್ಕು ಕೂಡ್ಕೋಬೇಕು. ಎರಡು ಪ್ಲಸ್ ನಾಲ್ಕು ಎರಡು, ಮೂರು, ನಾಲ್ಕು, ಐದು, ಆರು, ಆರು. ಇಲ್ಲಿ ಎಷ್ಟಿದೆ? ಒಂದು. ಉತ್ತರ ಎಷ್ಟು? ನೂರ ಅರವತ್ತ ಎಂಟು. ನೆಕ್ಸ್ಟು ಹನ್ನೆರಡರಿಂದ ಮುನ್ನೂರ ಇಪ್ಪತ್ತಾರನ ಗುಣಾಕಾರ ಮಾಡೋಣ. ಎರಡರಿಂದ ಫಸ್ಟ್ ಮಾಡ್ಕೊಳ್ಳೋಣ. ಎರಡು ಆರ್ಲಿ ಹನ್ನೆರಡು, ಎರಡು ಆರ್ಲಿ ಹನ್ನೆರಡಕ್ಕೆ ಎರಡು, ಇಲ್ಲಿ ಒಂದು. ಎರಡೆರಡಲಿ ನಾಲ್ಕು, ನಾಲ್ಕು ಪ್ಲಸ್ ಒಂದು ಐದು. ಎರಡು ಮೂರಲಿ ಎರಡು ಮೂರಲಿ ಆರು, ಎರಡು ಮೂರಲಿ ಆರು. ನೆಕ್ಸ್ಟ್ ಎಷ್ಟಿದೆ? ಒಂದಿದೆ. ಒಂದರಿಂದ ಗುಣಾಕಾರ ಮಾಡೋಣ. ಒಂದು ಆರ್ಲಿ ಒಂದು ಆರ್ಲಿ ಆರು, ಒಂದೆರಡಲಿ ಎರಡು, ಒಂದು ಮೂರಲಿ ಮೂರು. ನೆಕ್ಸ್ಟು ಕೂಡ್ಕೋಬೇಕು ಇದನ್ನು. ಎರಡು ಐದು ಪ್ಲಸ್ ಆರು ನೋಡ್ಕೋಬೇಕು. ಐದು ಪ್ಲಸ್ ಆರು ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೊಂದು. ಹನ್ನೊಂದಕ್ಕೆ ಒಂದು ಮೇಲೆ ಇಲ್ಲಿ ಆರು ಮೇಲೆ ಒಂದು ಇಟ್ಕೋಬೇಕು, ಇಳಿಸ್ಕೋಬೇಕು. ನೆಕ್ಸ್ಟು ಒಂದು ಪ್ಲಸ್ ಆರು ಏಳು, ಏಳು ಪ್ಲಸ್ ಎರಡು ಏಳು, ಎಂಟು, ಒಂಬತ್ತು, ಒಂಬತ್ತು. ನೆಕ್ಸ್ಟ್ ಎಷ್ಟಿದೆ ಇಲ್ಲಿ? ಮೂರು ಇದೆ. ಉತ್ತರ ಎಷ್ಟು? ಮೂರು ಸಾವಿರದ ಒಂಬೈನೂರ ಹನ್ನೆರಡು. ನೆಕ್ಸ್ಟು ಹನ್ನೆರಡರಿಂದ ಐದು ಸಾವಿರದ ಏಳ್ನೂರ ಎಂಬತ್ತೊಂದನ್ನ ಗುಣಾಕಾರ ಮಾಡೋಣ. ಇಲ್ಲಿ ನೋಡ್ಕೋಬೇಕು. ಈ ಫಸ್ಟ್ ಎರಡರಿಂದ ಮಾಡ್ಕೊಳ್ಳೋಣ. ಎರಡೊಂದ್ಲಿ ಎರಡು, ಎರಡು ಎಂಟ್ಲಿ ಎರಡು ಎಂಟ್ಲಿ ಹದಿನಾರು, ಹದಿನಾರಕ್ಕೆ ಆರು, ಒಂದು ಇಲ್ಲಿ ಇಳಿಸ್ಕೊಳ್ಳೋಣ ಏಳರ ಮೇಲೆ. ನೆಕ್ಸ್ಟು ಎರಡು ಏಳ್ಲಿ ಎರಡು ಏಳ್ಲಿ ಹದಿನಾಲ್ಕು, ಹದಿನಾಲ್ಕು ಪ್ಲಸ್ ಒಂದು ಹದಿನೈದು, ಹದಿನೈದಕ್ಕೆ ಐದು ಇಲ್ಲಿ ಇಳಿಸ್ಕೊಂಡು ಒಂದು ಇಲ್ಲಿ ಇಳಿಸ್ಕೊಳ್ಳೋಣ ಐದರ ಮೇಲೆ. ನೆಕ್ಸ್ಟು ಎರಡು ಐದ್ಲಿ ಎರಡು ಐದ್ಲಿ ಹತ್ತು, ಹತ್ತು ಪ್ಲಸ್ ಒಂದು ಕೂಡ್ಕೋಬೇಕು. ಹತ್ತು ಪ್ಲಸ್ ಒಂದು ಹನ್ನೊಂದು. ನೆಕ್ಸ್ಟು ಒಂದು ಒಂದರಿಂದ ಗುಣಾಕಾರ ಮಾಡೋಣ. ಒಂದು ಒಂದ್ಲಿ ಇದ್ರ ಕೆಳಗಡೆ ಬರ್ಕೊಳ್ಳೋಂಗಿಲ್ಲ, ಇಲ್ಲಿ ಒಂದು ಇಲ್ಲಿ ಬಿಟ್ಟು ನೆಕ್ಸ್ಟಿಂದ ಬರ್ಕೋಬೇಕು. ಒಂದೊಂದ್ಲಿ ಒಂದು, ಒಂದು ಎಂಟ್ಲಿ ಎಂಟು, ಒಂದು ಏಳ್ಲಿ ಏಳು, ಒಂದು ಐದ್ಲಿ ಐದು.
ನೆಕ್ಸ್ಟ್ ಇಲ್ಲಿ ಎರಡು, ಆರು ಪ್ಲಸ್ ಒಂದು ಏಳು, ಐದು ಪ್ಲಸ್ ಎಂಟು ಕೂಡ್ಕೋಬೇಕು. ಐದು ಎಂಟು ಎಷ್ಟು? ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಹದಿಮೂರು, ಹದಿಮೂರಕ್ಕೆ ಮೂರು, ಇಲ್ಲಿ ಮೇಲೆ ಒಂದು ಇಳಿಸ್ಕೋಬೇಕು. ನೆಕ್ಸ್ಟು ಒಂದು ಪ್ಲಸ್ ಒಂದು ಎರಡು, ಎರಡು ಪ್ಲಸ್ ಏಳು, ಎರಡು ಪ್ಲಸ್ ಏಳು ಕೂಡ್ಕೋಬೇಕು. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತು ಬರುತ್ತೆ. ನೆಕ್ಸ್ಟು ಒಂದು ಪ್ಲಸ್ ಐದು, ಒಂದು ಪ್ಲಸ್ ಐದು ಆರು. ಉತ್ತರ ಎಷ್ಟು? ಅರವತ್ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತ ಎರಡು. ನೆಕ್ಸ್ಟ್ ನೋಡಬೇಕು, ಹನ್ನೆರಡು ಸಾ ಹನ್ನೆರಡರಿಂದ ಎರಡು ಸಾವಿರದ ನಾನ್ನೂರ ತೊಂಬತ್ತನ್ನ ಗುಣಾಕಾರ ಮಾಡೋಣ. ಎರಡು ಸೊನ್ನೆಗೆ ಸೊನ್ನೆ. ನೆಕ್ಸ್ಟು ಎರಡು ಒಂಬತ್ತಲಿ ಹದಿನೆಂಟು, ಹದಿನೆಂಟಕ್ಕೆ ಎಂಟು ಮೇಲೆ ಒಂದು ಇಳಿಸ್ಕೊಬೇಕು. ಎರಡು ನಾಲ್ಕಲಿ ಎಂಟು, ಎರಡು ನಾಲ್ಕಲಿ ಎಂಟು, ಎಂಟು ಪ್ಲಸ್ ಒಂದು ಒಂಬತ್ತು. ನೆಕ್ಸ್ಟು ಎರಡು ಎರಡಲಿ ನಾಲ್ಕು. ನೆಕ್ಸ್ಟ್ ಎಷ್ಟಿದೆ? ಒಂದರಿಂದ ಗುಣಾಕಾರ ಮಾಡೋಣ. ಒಂದು ಸೊನ್ನೆಗೆ ಇಲ್ಲಿ ಸೊನ್ನೆ ಅಥವಾ ಇಲ್ಲಿ ಪ್ಲಸ್ ಹಾಕೋಣ. ಒಂದು ಸೊನ್ನೆಗೆ ಸೊನ್ನೆ, ಒಂದು ಒಂಬತ್ತಲಿ ಒಂಬತ್ತು, ಒಂದು ನಾಲ್ಕಲಿ ನಾಲ್ಕು, ಒಂದೆರಡಲಿ ಎರಡು. ಕೂಡ್ಕೊಳ್ಳೋಣ. ಸೊನ್ನೆ ಎಂಟು ಸೊನ್ನೆ ಸೊನ್ನೆ ಎಂಟೇ ಬರುತ್ತೆ. ಕೂಡಿದ್ರು ಎಂಟರಿಂದ ಸೊನ್ನೆ ಕೂಡಿದ್ರೆ ಎಂಟು, ಒಂಬತ್ತು ಒಂಬತ್ತು, ಒಂಬತ್ತು ಪ್ಲಸ್ ಒಂಬತ್ತು ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು. ಹದಿನೆಂಟಕ್ಕೆ ಎಂಟು, ಇಲ್ಲಿ ಮೇಲೆ ಒಂದು ಇಳಿಸ್ಕೊಳ್ಳೋಣ. ಒಂದು ಪ್ಲಸ್ ನಾಲ್ಕು ಐದು, ಐದು ಪ್ಲಸ್ ನಾಲ್ಕು ಐದು, ಆರು, ಏಳು, ಎಂಟು, ಒಂಬತ್ತು. ಈ ಒಂಬತ್ತನ್ನು ಇಲ್ಲಿ ಇಳಿಸ್ಕೊಳ್ಳೋಣ. ನೆಕ್ಸ್ಟ್ ಎಷ್ಟಿದೆ? ಎರಡಿದೆ, ಎರಡು ಇಲ್ಲಿ ಇಳಿಸ್ಕೊಳ್ಳೋಣ. ಉತ್ತರ ಎಷ್ಟು? ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತು. ಅರ್ಥ ಆಯ್ತಲ್ಲ? ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Thank you.